ಮೈಸೂರು ನಗರ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ರಾಜ್ಯ ರೈತಪರ ಹೋರಾಟಗಾರರ ಸಂಘದ ನೂತನ ಅಧ್ಯಕ್ಷರಾಗಿ ಮೈಸೂರಿನ ಬಿ ಬಾಲಚಂದ್ರ ಇಟ್ಟಿಗೆ ಗೌಡರನ್ನು ಆಯ್ಕೆ ಮಾಡಲಾಯಿತು. ಕರ್ನಾಟಕ ರಾಜ್ಯ ರೈತಪರ ಹೋರಾಟಗಾರರ ಸಂಘದ ರಾಜ್ಯಾಧ್ಯಕ್ಷರಾದ ಹೆಮ್ಮಿಗೆ ಚಂದ್ರಶೇಖರ್ ಅವರು ಅಧಿಕೃತವಾಗಿ ಆದೇಶ ಹೊರಡಿಸಿದರು. ನಂತರ ಮಾತನಾಡಿದ ಬಿ ಬಾಲಚಂದ್ರ ಗೌಡರವರು, ಮೈಸೂರು ಜಿಲ್ಲಾ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ ರಾಜ್ಯಾಧ್ಯಕ್ಷರಾದ ಹೆಮ್ಮಿಗೆ ಚಂದ್ರಶೇಖರ್ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಮೈಸೂರು ನಗರ ಭಾಗದಲ್ಲಿ ಮಾತ್ರ ಅಲ್ಲ, ರಾಜ್ಯದ ಎಲ್ಲೇ ರೈತರಿಗೆ ಸಮಸ್ಯೆ ಆದರೆ ನಾವು ಹೋರಾಟಕ್ಕೆ ಸಿದ್ಧ ಇರ್ತೇವೆ. ರೈತರಿಗೆ ಯಾವುದೇ ತೊಂದರೆ ಆಗದಂತೆ ನಾವು ಜೊತೆಯಲ್ಲಿ ಇರುತ್ತೇವೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ರಮೇಶ್, ಪುಟ್ಟರಾಜುಗೌಡ, ರಾಜು, ಚಂದ್ರಶೇಖರ್ ಅವರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನನ್ನ ಸಂಘಟನೆಯಿಂದ ಮೈಸೂರು ನಗರ ಮತ್ತು ಚಾಮುಂಡೇಶ್ವರಿ ಕ್ಷೇತ್ರ, ಆ ತಾಯಿಯ ಹೆಸರಿನಲ್ಲಿ ಆ ಚಾಮುಂಡೇಶ್ವರಿ ಕ್ಷೇತ್ರದ ಅಧ್ಯಕ್ಷರನ್ನಾಗಿ ನನ್ನ ಸಂಘಟನೆಗೆ ಇವ್ರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದೀನಿ. ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಮಾಡಿ ನನ್ನ ಸಂಘಟನೆಗೆ ಒಳ್ಳೆ ಹೆಸರು ಕೊಡ್ಲಿ. ಜೊತೆಗೆ ಬಿ ಬಾಲಚಂದ್ರ ಅವರವರು ಒಳ್ಳೆ ಹೋರಾಟಗಾರರು. ಅವರು ಹಿಂದಿನ ಅವರ ಹಿಂದಿನ ಒಂದು ಬ್ಯಾಕ್ ಗ್ರೌಂಡ್ ಏನಪ್ಪಾ ಅಂತಂದ್ರೆ, ಅವ್ರ ತಂದೆ ಒಬ್ಬ ಡಾಕ್ಟರ್ ಆಗಿದ್ದಂಥವ್ರು, ರಾಜಕಾರಣಿ ಆಗಿದ್ದಂಥವ್ರು, ಫೀಲ್ಡ್ ಮಂಡ್ಯ ಫೀಲ್ಡ್ ಬ್ಯಾಂಕ್ ಅಧ್ಯಕ್ಷ ಆಗಿದ್ದ, ಮೈಸೂರು ಫೀಲ್ಡ್ ಬ್ಯಾಂಕ್ ಅಧ್ಯಕ್ಷರಾಗಿದ್ದಂಥವ್ರು,
ಒಳ್ಳೆ ರಾಜಕಾರಣಿ, ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು, ಇಲ್ಲ ಮೈಸೂರು ಮೈಸೂರು ಕೃಷಿ ಸಮಾಜ ಅಧ್ಯಕ್ಷರು,
ಕೃಷಿ ಸಮಾಜದ ಅಧ್ಯಕ್ಷರಾಗಿದ್ದಂಥವ್ರು ಅವ್ರ ತಂದೆಯವರು. ಅಂತರಲ್ಲಿ ಅಂತ ಮಹಾನ್ ವ್ಯಕ್ತಿ ನನ್ನ ಸಂಘಟನೆಗೆ ಸಿಕ್ಕವ್ರೆ. ಅದು ನನ್ನ ಮಹಾಪುಣ್ಯ ಅಂತ ಹೇಳ್ಕೊತೀನಿ ಆ ಚಾಮುಂಡೇಶ್ವರಿಯಿಂದ.
ರೈತಪರ ಅಧ್ಯಕ್ಷರೇ, ಮತ್ತೆ ನಮ್ಮ ರಮೇಶ್ ಅಣ್ಣ ಅವರೇ, ಅಣ್ಣವರು ಪುಟ್ಟರಾಜ್ ಗೌಡ್ರು, ಚಂದ್ರಶೇಖರ್ ಗೌಡ್ರೆ, ರಾಜೇಗೌಡ್ರೆ, ಈಗ ಏನಂದ್ರೆ ನನ್ನ ಮೈಸೂರು ಜಿಲ್ಲೆಯವನು ನಾನು, ಮೈಸೂರು ಇಟ್ಟಿಗೆಗೌಡನು, ನಾನು ಡಾಕ್ಟರ್ ಬೋರೇಗೌಡ್ರ ಮಗ.
ರಾಜುಗೌಡ ರಾಜುಗೌಡ.
ನನ್ನ ಚಾಮುಂಡೇಶ್ವರಿ ಕ್ಷೇತ್ರಕ್ಕೂ ಮತ್ತೆ ಮೈಸೂರು ಜಿಲ್ಲೆ ಅಲ್ಲಿಗೂ ಅಧ್ಯಕ್ಷರು ಮಾಡಿದ್ದಾರೆ. ಮತ್ತೆ ಯಾವಾಗಲೂ ಸುಧಾ ನಾನು ನನ್ನ ತಂದೆನೂ ಒಳ್ಳೆ ರಾಜಕಾರಣಿ, ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿದ್ರು, ಕೃಷಿ ಸಮಾಜ ಅಧ್ಯಕ್ಷರಾಗಿದ್ರು, ಮತ್ತೆ ತಾಲೂಕ್ ಬೋರ್ಡ್ ವೈಸ್ ಪ್ರೆಸಿಡೆಂಟ್ ಆಗಿದ್ರು, ಮತ್ತೆ ಆರ್ ಎಂ ಸಿ ಅಧ್ಯಕ್ಷರಾಗಿದ್ರು. ನಾವು ರಾಜಕಾರಣದಲ್ಲಿ ಬೆಳೆದಿರೋರು. ರೈತರಿಗೆ ಎಲ್ಲೇ ತೊಂದರೆ ಆದ್ರೂ ಅದು ನಿಷ್ಠೆಯಿಂದ ಎದುರಿಸ್ಬೇಕು ಅಂತೇಳಿ ನಾನಲ್ಲಿ ಬಹಳ ಮನಸ್ಸು ಹುಟ್ಟಿದೆ. ನಮ್ಮ ಚಂದ್ರಶೇಖರ್ ಸಾರು, ಬಾಲಚಂದ್ರ ಅವರೇ, ನೀವು ನಿಮ್ಮನ್ನ ಅಧ್ಯಕ್ಷರು ಮಾಡ್ತೀವಿ ಅಂತ ಹೇಳಿದ್ರು. ಮಾಡಿ ಅಧ್ಯಕ್ಷರೇ ಅಂತ ನೀವು ಹೇಳಿದೆ ನಾನು. ಬಹಳ ಸಂತೋಷ ಆಯ್ತು. ಇನ್ ಮುಂದಕ್ಕೆ ಯಾವುದೇ ಸಂಘಟನೆ ಆಗ್ಲಿ, ಯಾವುದೇ ಇದಾಗಲಿ, ರೈತರಿಗೆ ತೊಂದರೆ ಆಗದಂತೆ ನಾನು ಭಾಗವಹಿಸಿ ಶಿಸ್ತೆಯಿಂದ ಕೆಲಸ ಕಾರ್ಯಗಳನ್ನು ಮಾಡ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.